ಚಿತ್ರ ಕೃಷ್ಣ ಲವ್ ಸ್ಟೋರಿ. ಹಾಡು ನೀ ಆಡಿದ ಮಾತು ನನ್ನಲ್ಲಿದೆ. ನೀ ಆಡಿದ ಮಾತು ನನ್ನಲ್ಲಿದೆ, ನನ್ನ ಮೌನ ನಿನ್ನಲ್ಲಿದೆ, ಮಂದಹಾಸ ಎಲ್ಲ ಹೇಳಿದೆ, ಅಂದ ಮೇಲೆ ಬಾಕಿ ಏನಿದೆ? ಒಲವಾಗಿ ಹೋಗಿರುವಾಗ ಸವಿ ಮಾತು ಸೋಳುವುದ್ಯಾಕೆ, ಜೊತೆಯಾಗಿ ನೀನಿರುವಾಗ ಸಮಯನ ಸಾಲುದ್ಯಾಕೆ, ಕರೆ ಕೇಳಿದರೆ ಸ್ವರ ಕಂಪಿಸಿದೆ, ಬರಿಗಾಲಿನಲ್ಲಿ ಓಡಿ ಓಡಿ ಬಂದೆ, ಮಂದಹಾಸ ಎಲ್ಲ ಹೇಳಿದೆ. ನೀ ಆಡಿದ ಮಾತು ನನ್ನಲ್ಲಿದೆ, ನನ್ನ ಮೌನ ನಿನ್ನಲ್ಲಿದೆ, ಮಂದಹಾಸ ಎಲ್ಲ ಹೇಳಿದೆ, ಅಂದ ಮೇಲೆ ಬಾಕಿ ಏನಿದೆ? ಎಲ್ಲಿ ನಾ ನಿನ್ನ ಹೆಸರನ್ನು ಕಂಡಾಗ ನಿನ್ನಾನೆ ಕಂಡಂತೆ ಕಾಸ ಸಂತೋಷ, ಹೀಗೆ ನೀ ನನ್ನ ಬಳಿಯಲ್ಲಿ ಸುಳುವಾಗ ದೂರಾನೇ ನಿಲ್ಲುವುದೊಂದು ಸಾಹಸ, ಸದಾ ನಿನ್ನದೇ ಧ್ಯಾನ ಈ ಜೀವದಲ್ಲೀಗ, ಕಣ್ಣಲ್ಲಿ ನಿಂದನೆ ಬಾಯಾರಿಕೆ ಬಾ ಬೇಗ ಬಿಸಾರಿಕೆ. ನೀ ಆಡಿದ ಮಾತು ನನ್ನಲ್ಲಿದೆ, ನನ್ನ ಮೌನ ನಿನ್ನಲ್ಲಿದೆ, ಮಂದಹಾಸ ಎಲ್ಲ ಹೇಳಿದೆ, ಅಂದ ಮೇಲೆ ಬಾಕಿ ಏನಿದೆ? ನಿನ್ನ ಹೊರತಾಗ ನನಗೇನು ತಿಳಿದಿಲ್ಲ ಹೇಳುತ್ತಾ ನಾನಿದ್ದೆ ಇನ್ನೂ ಭಾವಕ, ನಿನ್ನ ಕಣ್ಣುಜ್ಜಿ ಮತ್ತೊಮ್ಮೆ ನೋಡೀಗ, ಈಗಂತೂ ಈ ಲೋಕ ಇನ್ನೂ ಮೋಹಕ, ಪ್ರತಿಯೊಂದು ಕ್ಷಣದಲ್ಲೂ ತಂಗಾಳಿ ಅಲಿಯಲು ಒಂದಾಗಿ ಗೀಚೋಣ ನಾವಗೆಳೆ ಈ ಪ್ರೇಮದ ದಾಖಲೆ. ನೀ ಆಡಿದ ಮಾತು ನನ್ನಲ್ಲಿದೆ, ನನ್ನ ಮೌನ ನಿನ್ನಲ್ಲಿದೆ, ಮಂದಹಾಸ ಎಲ್ಲ ಹೇಳಿದೆ, ಅಂದ ಮೇಲೆ ಬಾಕಿ ಏನಿದೆ? ಒಲವಾಗಿ ಹೋಗಿರುವಾಗ ಸವಿ ಮಾತು ಸೋಳುದ್ಯಾಕೆ, ಜೊತೆಯಾಗಿ ನೀನಿರುವಾಗ ಸಮಯನ ಸಾಲುದ್ಯಾಕೆ, ಕರೆ ಕೇಳಿದರೆ ಸ್ವರ ಕಂಪಿಸಿದೆ, ಬರಿಗಾಲಿ ನೋಡಿ ಓಡಿ ಬಂದೆ, ಮಂದಹಾಸ ಎಲ್ಲ ಹೇಳಿದೆ. Thank you so much. ಚಿತ್ರ ಯಾರು ನಿನ್ನ ಚೆಲುವೆ. ಹಾಡು ಚಿಂತೆ ಯಾಕೆ ಮಾಡ್ತೀಯೋ ಗೆಳೆಯ. ಲ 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 ಲ. ಚಿಂತೆ ಯಾಕೋ ಮಾಡ್ತೀಯೋ ಗೆಳೆಯ, ಬೇಡಯ ಲವ್ವೇ ಹಿಂಗಯ್ಯ, ಕಾದ ಮೇಲೆ ತಾನೇ ಪ್ರೀತಿ ಗೆಳೆಯ, ಏಳಯ್ಯ ಕುತ್ತರ ಹೆಂಗಯ್ಯ, ಪ್ರೀತಿಗೆ ಅವಳುಂಟು ಸ್ನೇಹಕ್ಕೆ ನಾನುಂಟು, ಕಂಡಿದೆ ಕೇಳಿದೆ ಓದಿದೆ ಮೆಚ್ಚಿದೆ ನೂರಾರು ಲವ್ ಸ್ಟೋರಿಯು, ಅವಳ ಕಡಿ ಆಗೋದಯ್ಯ ನೀ ಲವ್ ಸ್ಟೋರಿ ಬೆಸ್ಟ್ ಆಯ್ತಯ್ಯ ಗೆಳೆಯ, ಏಳಯ್ಯ ಕುತ್ತರ ಹೆಂಗಯ್ಯ, ಚಿಂತೆ ಯಾಕೆ ಮಾಡ್ತೀಯೋ ಗೆಳೆಯ, ಬೇಡೆಯ ಲವ್ವೇ ಹಿಂಗಯ್ಯ.
ಪ್ರೀತಿ ಕುರುಡು ಪ್ರೀತಿನೇ ದೇವರು ಅಂದರು ಕವಿಗಳು. ಸುಖವಾಗಿ ಸಾಕ್ಷಿ ಇಟ್ಟು ಸಾಬೀತು ಮಾಡಿದ ಗೆಳೆಯ, ನೀನು ನಿಜವಾಗಿ ಕಾಣಿದರು ದೇವರೊಡನೆ ಮಾತನಾಡು ಭಕ್ತನಂತೆ. ಗೆಳೆಯ ನೀನಾದೆ, ಗೆಳೆಯ ನೀನಾದೆ, ನೋಡದೇನು ಪ್ರೀತಿ ಮಾಡಿ ಗಿನ್ನಿಸ್ಗೊಂದು ದಾಖಲೆ ಮಾಡಿ ವೀರ ಯಾಕಾದೆ, ವೀರ ಯಾಕಾದೆ. ಬಾಳು ನರ್ಕ ಅನ್ನೋರು ತಿರುಕು ಅಂದರು ಗೆಳೆಯ ತಿಳಿದವರು, ನರಕದೊಳಗೆ ಸ್ವರ್ಗನ ಕಟ್ಟಿ ತೋರಿಸಿದ್ರು ನಗೋರು. ನಗುರಿಗಿಂತ ಟಾನಿಕ್ ಇಲ್ಲ, ನಗುರಿಗಿಂತ ಮ್ಯಾಜಿಕ್ ಇಲ್ಲ, ನಗು ಬಾವು ಗೆಳೆಯ, ನಗು ಬಾವು ಗೆಳೆಯ. ಪ್ರೀತಿ ಮಾಡಬಾರ್ದಂತೆ ನಗಿಸು ನನ್ನ ಗೆಳೆಯ, ಏ ಇಳಿಸು ದೇವರೆಯ. ನಗುವ ಪಾಲಿಸಿ ಪಾಲಿಸು, ನಗುವ ಪಾಲಿಸಿ ಪಾಲಿಸು, ನಿನ್ನ ಗುರಿ ಸಾಧಿಸು. ಚಿಂತೆ ಯಾಕೆ ಮಾಡ್ತೀಯೋ ಗೆಳೆಯ, ಬೇಡೆಯ ಲವ್ವೇ ಹಿಂಗಯ್ಯ, ಕಾದ ಮೇಲೆ ತಾನೇ ಪ್ರೀತಿ ಗೆಳೆಯ, ಏಳಯ್ಯ ಕೂತರೆ ಹಂಗೆಯ. ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾನುಂಟು, ಕಂಡಿದ ಕೇಳಿದ ಓದಿದ ಮೆಚ್ಚಿದ ನೂರಾರು ಲವ್ ಸ್ಟೋರಿ ಅವಳ ಕಡೆ ಅಗದಯ್ಯ, ನೀ ಲವ್ ಸ್ಟೋರಿ ಬೆಸ್ಟ್ ಆಯ್ತಯ್ಯ ಗೆಳೆಯ, ಏಳಯ್ಯ ಕೂತರೆ ಹೆಂಗಯ್ಯ. ಚಿಂತೆ ಯಾಕೆ ಮಾಡ್ತೀಯೋ ಗೆಳೆಯ. Thank you so much. ನಾಳೆಗೆ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಬರ್ತಡೇ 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 ಇದೆ. ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ಹದಿನೆಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ಅವರು ಹುಟ್ಟಿದ್ದು. ಡಾಕ್ಟರ್ ವಿಷ್ಣುವರ್ಧನ್ ಸರ್ಗೆ ಎಪ್ಪತ್ತೈದನೇ ವರ್ಷದ ಶುಭಾಶಯಗಳು. ಅವರು ಅವರು ಬದುಕಬೇಕಿತ್ತಿನ್ನು. ಡಾಕ್ಟರ್ ವಿಷ್ಣು ವರ್ಷ ವಿಷ್ಣುವರ್ಧನ್ ಸರ್ ನನಗೂ ತುಂಬ ಇಷ್ಟ. Thank you so much.